ಕುಂದರಸನಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೆದ ಶ್ರೀ ಕಾಳಿಕಾಂಬ ದೇವಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮ. ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಹೋಬಳಿ ಕುಂದರಸನಹಳ್ಳಿ ಗ್ರಾಮದ ಶ್ರೀ ಕಾಳಿಕಾಂಬ ದೇವಿಯ ನೂತನ ಶಿಖರ ಕಳಶ, ಶಿಲಾ ವಿಗ್ರಹ, ಅಷ್ಟಬಂಧನ ಜೀರ್ಣೋದ್ಧಾರ ಕುಂಭಾಭಿಷೇಕ ಮಹೋತ್ಸವ ಭಾನುವಾರ ನೆರವೇರಿತು. ಕಳೆದ ಶುಕ್ರವಾರದಿಂದ 3 ದಿನಗಳಿಂದ ನಡೆದ ದೇವತಾ ಕಾರ್ಯಗಳಲ್ಲಿ ಗಂಗಾ ಪೂಜೆ, ಗಣಪತಿ ಪೂಜೆ, ಹೋಮಾದಿ ಕಾರ್ಯಗಳ ಪೂರ್ಣಾಹುತಿ, ಕಳಶ ಪೂಜೆ, ಅನ್ನದಾನ, ಹರಿಕತೆ ಮುಂತಾದವು ವಿಜೃಂಭಣೆಯಿಂದ ನೆರವೇರಿತು.
ಏ ನೋಡ್ರಪ್ಪ ಮೇಲೆಯಿಂದ.
ಈ ಸಂದರ್ಭದಲ್ಲಿ ಶ್ರೀ ಕಾಳಿಕಾಂಬಾದೇವಿ ಟ್ರಸ್ಟ್ನ ಅಧ್ಯಕ್ಷರಾದ KV Krishnappa ಮಾಧ್ಯಮದವರೊಂದಿಗೆ ಮಾತನಾಡಿ, ಪುರಾತನ ದೇವಾಲಯದ ಜೀರ್ಣೋದ್ಧಾರ ಹಾಗೂ ಮಹಾಕುಂಭಾಭಿಷೇಕ ಮತ್ತು ನೂತನ ಶಿಖರ ಕಳಶ ಸ್ಥಾಪನೆ, ಶಿಲಾ ವಿಗ್ರಹವನ್ನು ಕುಂದರಸನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರ ಸಹಕಾರದಿಂದ ಮಾಡಿದ್ದು, ದೇವಾಲಯ ಕಾರ್ಯಕ್ಕೆ ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಶ್ರೀ ಕಾಳಿಕಾಂಬ ದೇವಿಯ ಪೂಜೆ ಮಾಡುವವರಿಗೆ ಸಕಲ ಐಶ್ವರ್ಯ ನೀಡುವುದಲ್ಲದೆ ತಾವು ಕೋರಿದ ಕೋರಿಕೆಗಳನ್ನು ನೀಡಿ ಸಲಹುತ್ತಾಳೆ. ವಿಶೇಷವಾಗಿ ಮಕ್ಕಳು ಇಲ್ಲದವರು ಹರಕೆ ಹೊತ್ತು ಪೂಜೆ ಸಲ್ಲಿಸಿದರೆ ಖಂಡಿತ ಮಕ್ಕಳಾಗುತ್ತದೆ. ಹಾಗೂ ಕೊಳವೆ ಬಾವಿ ಕೊರೆಸುವ ಮುನ್ನ ದೇವಿಯಲ್ಲಿ ಪೂಜೆ ಸಲ್ಲಿಸಿದ ಪ್ರತಿಯೊಬ್ಬರಿಗೂ ನೀರು ಸಿಕ್ಕಿದೆ. ಅದೇ ರೀತಿ ಹಲವಾರು ವರಗಳನ್ನು ನೀಡಿ ನಂಬಿದ ಜನರನ್ನು ಉದ್ಧಾರ ಮಾಡುತ್ತಾ ಬರುತ್ತಿದ್ದಾಳೆಂದು ಬಣ್ಣಿಸಿದರು.
ನಮ್ಮ ಕುಂದರಸನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಕಾಳಮ್ಮ ಗುಡಿ ನಮ್ಮ ತಾತ ಮುತ್ತಾತವರಿಂದ ನಡೀತಾ ಇದ್ದು ಸುಮಾರು 100 ವರ್ಷಗಳು ಆಗಿರ್ಬೋದು. ಇದರಲ್ಲಿ ಬಂದು ನಮ್ಮ ಒಂದು ಜನ್ರೇಷನಲ್ಲಿ ಈ ಕಾಳಮ್ಮ ಗುಡಿಯನ್ನು ಇಷ್ಟೊಂದು ನಿರ್ಮಾಣ ಮಾಡಬೇಕಂದ್ರೆ ಈ ಕಾಳಮ್ಮ ಗುಡಿಗೆ ಟೆಸ್ಟ್ ಮಾಡಿಸ್ಕೊಂಡು ಇದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಇವರೆಲ್ಲ ಎಲ್ಲ ಮಾಡಿಕೊಂಡು ಸದಸ್ಯರುಗಳು ಮಾಡಿಕೊಂಡು ಈ ಟೆಸ್ಟ್ ಮುಖಾಂತರವಾಗಿ ಇದೆಲ್ಲ ಎಷ್ಟು ಮಾಡಬೇಕೋ ಅಷ್ಟು ನಾವು ಈ ದೇವಸ್ಥಾನ ಇಷ್ಟೊಂದು ದೊಡ್ಡದಾಗಿ ಮಾಡಿ ಈ ಒಂದು ದೇವಸ್ಥಾನ ಮಾಡಿದಾಗ ಇವತ್ತು ಕುಂಭಾಭಿಷೇಕ ವಿಚಾರ ಹೇಳಬೇಕಾದ್ರೆ ಫಸ್ಟು ಶುದ್ಧ ಪೂಜೆ, ಅನ್ನ ಮಾಡಿದ್ರು. ಶುದ್ಧ ಪೂಜೆ ಆದಮೇಲೆ ಮೇಲ್ದೀಪ ಅಂತ ಅದು ಪೂಜೆ ಆಯಿತು. ಆಮೇಲೆ ಧ್ವಜಾರೋಹಣ ಪೂಜೆ ಆಯಿತು, ಕಳಶ ಪೂಜೆ ಆಯಿತು. ಅದು 108 ಕಳಶ, 3 ಹೋಮಗಳು. 3 ಹೋಮಗಳಂದರೆ ಸುಮಾರು 20 ದಂಪತಿಗಳು ಕೂತ್ಕೊಂಡು ಹೋಮಲ್ಲಿ ನಮ್ಮ ಅರ್ಚಕರಾದಂಥ ತಮಿಳ್ನಾಡು ಮನೋಹರ್ಲಹಳ್ಳಿ ಅಂತ ಅವರು ವೇದಮೂರ್ತಿ ಅಂತ, ಅವರ ಅಪ್ಪ ಅವರು ಬಂದು ಶೇಖರಯ್ಯ ಅಂತ ಅರ್ಚಕರು ಅವರು. ಅವರ ಮುಖಾಂತರವಾಗಿ ಈ ದೇವಸ್ಥಾನವನ್ನು ತಳಪಾಯ ಹಾಕಿದ್ದು, ಪಾಯ ಹಾಕಿದ್ದು, ಪ್ರತಿಯೊಂದು ಕೆಲಸಗಳನ್ನು ನಮ್ಮ ಆ ಶೇಖರಯ್ಯ ಸಾರಿಂದ ಕೆಲಸಗಳನ್ನು ನಡ್ಕೊಂಡು ಬಂತು. ಅವರು ಏನೋ ಕಾರಣಾಂತರವಾಗಿ ತೀರ್ಕೊಂಡ ಮೇಲೆ ನಮ್ಮ ವೇದಮೂರ್ತಿ ಸ್ವಾಮಿಗಳು ನಿಂತುಕೊಂಡು ಇಷ್ಟೊಂದು ಕೆಲಸ ಆಗಬೇಕಾದ್ರೆ ಅವ್ರ ಕೆಲಸದಿಂದಲೇ ನಾವು ಮಾಡಿಕೊಂಡಿದ್ದೀವಿ. ಅವರ ದಾರಿಯಲ್ಲೇ ನಾವು ಹೋಗಿದ್ದಕ್ಕೋಸ್ಕರ ಇಷ್ಟೊಂದು ಅವರೇ ಇವತ್ತು ಕುಂಭಾಭಿಷೇಕ ಕೆಲಸಗಳು ಕೂಡ ಅವ್ರ ಮುಖಾಂತರನೇ ಈ ಕುಂಭಾಭಿಷೇಕ ಕೆಲಸಗಳನ್ನು ಮಾಡಿದ್ರು. ಹಾಗೆ ಇನ್ನು ನಮ್ಮ ಇಲ್ಲಿ ಕುಂಭಾಭಿಷೇಕ ಅಂದರೆ ಕಲಶ ಪೂಜೆ, ಹೋಮಗಳು ಆದಮೇಲೆ ದೇವ್ರ ಪ್ರತಿಷ್ಠಾಪನೆಗಳು ಬೆಳಗ್ಗೆಯಿಂದ ಆ ದೇವರನ್ನ ಪೀಠಗಳ ಮೇಲೆ ಕುಳಿಸಿ ಅದಕ್ಕೆಲ್ಲ ಅಭಿಷೇಕಗಳು ಮಾಡಿ, ಆ ಅಭಿಷೇಕಗಳಾದಮೇಲೆ ಇವಾಗ ಎಲ್ಲರನ್ನು ನಮ್ಮ ಭಕ್ತಾದಿಗಳು ಬಂದು ಪೂಜೆ ಮಾಡಿಕೊಂಡು ಹೋಗುವಂಥ ದಾರಿ ಮಾಡಿದ್ದಾವೆ. ಇದೇ ಥರ ಭಕ್ತಿಯಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ, ನಾವು ಫೋಟೋ ಹಿಡ್ಕೊಂಡು ಎಲ್ಲರೂ ತಗೊಂಡು.
ದೇವಸ್ಥಾನಕ್ಕೆ ಬಂದು ಟ್ರಸ್ಟ್ ಮುಖಾಂತರ ಕಲೆಕ್ಷನು ಸುಮಾರು ನಮ್ಮ ಕುಂದರಸನಹಳ್ಳಿ ಗ್ರಾಮಗಳ ಸಹಾಯದಿಂದ ನಾವು ಸುಮಾರು ಊರುಗಳಿಂದ ಹೋಗಿದ್ದೀವಿ, ಕಲೆಕ್ಷನ್ ಆಗಿದೆ, ಸುಮಾರು ದುಡ್ಡು ನಮ್ಗೆ ಕೊಟ್ಟಿದ್ದಾರೆ. ಅದೇ ವಿಧವಾಗಿ ದಾನಿಗಳು ಸುಮಾರು ಜನ ಇದ್ದಾರೆ. ಈಗ ಒಬ್ಬೊಬ್ಬರು ಒಂದೊಂದು ದಾನಿ.
ಕುಂದರಸನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ MV Santosh ಮಾತನಾಡಿ, ದೇವಾಲಯದ ಅಭಿವೃದ್ಧಿಯೊಂದಿಗೆ ಇನ್ನೂ ಬಹಳಷ್ಟು ಕೆಲಸಗಳನ್ನು ಮಾಡಲು ದೇವಾಲಯ ಕಮಿಟಿ ದೇವಾಲಯಕ್ಕೆ ಕಲ್ಯಾಣ ಮಂಟಪ ಹಾಗೂ ಒಂದು ಶಾಲೆ ಮಾಡಲು ಚಿಂತನೆ ನಡೆಸಿದ್ದು, ತಾವು ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಮಿಟಿಯ ಉಪಾಧ್ಯಕ್ಷರಾದ BR Kantharaju, BN Krishnappa, Venkatappa ಹಾಗೂ ಕಮಿಟಿಯ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯೆ ಅಮರಮ್ಮ ವೆಂಕಟಪ್ಪ, ಪ್ರಧಾನ ಅರ್ಚಕರು ಉಪಸ್ಥಿತರಿದ್ದರು.